ಹಾಯ್, ಹಲೋ, ನಮಸ್ತೆ. Welcome back to Nice Academy YouTube channel. ನಾನು ನಿಮ್ಮ ಪ್ರೀತಿ ningraju sir. S, ಇವತ್ತು ಸ್ವಲ್ಪ ಟ್ರಾವೆಲ್ ಮಾಡೋದ್ರಿಂದ ಬೆಳಗ್ಗೆ ಬೇಗ. ಓಕೆ, ಎಸ್, ಬನ್ನಿ ಹಾಗಾದರೆ ಇವತ್ತಿನ ಪಾಲಿಟಿ MCQs class ಯಾವೆಲ್ಲ ಪ್ರಶ್ನೆಗಳಿದಾವೆ ಅಂತ ಚರ್ಚೆ ಮಾಡೋಣ. ಓಕೆ, ಸೊ ತುಂಬ ಮಹತ್ವದಂಥ ಪ್ರಶ್ನೆಗಳನ್ನು ನಾವು ತೆಗೆದುಕೊಳ್ತಾ ಇದ್ದೇವೆ. ಸೊ ಎಲ್ಲ ಪರೀಕ್ಷೆಗಳಿಗೂ ಕೂಡ ಹೆಲ್ಪ್ ಆಗುವಂಥ ಈ ಒಂದು MCQsಗಳನ್ನು ಸೊ ಕಾನ್ಸೆಪ್ಚುಯಲ್ ಬ್ಯಾಕ್ಗ್ರೌಂಡಿಂದ ಡಿಸ್ಕಷನ್ ಮಾಡೋಣ. ಸುಮ್ಮನೆ ಬರೀ ಆಪ್ಷನ್ಸ್ ಹಾಕೊಂಡು ಹೋಗೋದಲ್ಲ. Let us discuss in deep with each and every concept. Okay, yes, ಕಾಣಿಸ್ತಿದೆಯಲ್ಲ? ಪ್ರಶ್ನೆ ಕಾಣಿಸ್ತಿದೆ? ಎಸ್, ಈ ಕೆಳಗಿನ ಮಸೂದೆಗಳಲ್ಲಿ ಯಾವ ಒಂದನ್ನ ಸಾರ್ವಜನಿಕ ಮಸೂದೆ ಎಂದು ಕರೆಯುತ್ತಾರೆ ಇದೆ. Which one of the following bill is known as public bill? Okay, one of the following bill is known as public bill ಅಂತ. Bill presented by minister, bill presented by the member of Lok Sabha, bill presented by member of Rajya Sabha, a bill presented by member of opposition party. Okay, yes, morning, good morning. First of all, ಮಸೂದೆ ಅಂದ್ರೆ ಏನು ಅಂತ ತಿಳ್ಕೊಬೇಕು. ಓಕೆ, ರೈಟ್. ಬಿಲ್ ಅಂತಂದ್ರೆ, ಬಿಲ್ ಅಂದ್ರೆ ಬಿಲ್ಲು ಬಾಣ ಅಲ್ಲ. ನೀವು ಚಿಕ್ಕವರಿದ್ದಾಗ ಆಟ ಆಡ್ತಿದ್ರಿ ಬಿಲ್ಲು ಬಾಣ ಹಿಡ್ಕೊಂಡು, ಅಥವಾ ಫಿಲ್ಮಲ್ಲೆಲ್ಲ ನೋಡ್ತಿರ್ತೀರಿ. ಓಕೆ, ಸೊ ಅದಲ್ಲ. ಬಿಲ್ ಮೀನ್ಸ್ ಮಸೂದೆ ಅಂತ, ಕನ್ನಡದಲ್ಲಿ ಮಸೂದೆ ಅಂತ ಕರೀತಾರೆ. ಸೊ ಕಾನೂನಿನ ಕರಡು ಪ್ರತಿ, ಯಾವುದೇ ಒಂದು ಕಾನೂನಿನ ಕರಡು ಪ್ರತಿಯನ್ನ, ಸಂವಿಧಾನಿಕ ತಿದ್ದುಪಡಿ ಮಸೂದೆ ಆಗಿರ್ಬೋದು, ಸಾಮಾನ್ಯ ಮಸೂದೆ ಆಗಿರ್ಬೋದು, ಯಾವುದೇ ಮಸೂದೆಗೆ ಕಾನೂನಿನ ಕರಡು ಪ್ರತಿಗೆ ನಾವೇನಂತೀವಿ? ಮಸೂದೆ ಅಂತ ಕರಿತೀವಿ. ಅದನ್ನ ಇಂಗ್ಲಿಷಲ್ಲಿ ಬಿಲ್ ಅಂತ ಕರೀತಾರೆ. ಓಕೆ, ಇಲ್ಲಿ ಸಾರ್ವಜನಿಕ ಮಸೂದೆ ಮತ್ತು ಖಾಸಗಿ ಮಸೂದೆ ಅಂತ ಎರಡು ತರ ವರ್ಗೀಕರಣ ಮಾಡ್ತಾರೆ. ಸಾರ್ವಜನಿಕ ಮಸೂದೆ ಅಂತಂದ್ರೆ, ರೈಟ್, ಸರ್ಕಾರದಿಂದ ಮಂಡಿತವಾಗ್ತಕ್ಕಂಥ, ಸರ್ಕಾರ ಪ್ರಪೋಸ್ ಮಾಡಿರ್ತಕ್ಕಂಥ, ಸರ್ಕಾರ ಪ್ರಸ್ತಾವಿಸಿರ್ತಕ್ಕಂಥ ಒಂದು ಕಾನೂನಿನ ಕರಡು ಪ್ರತಿಗೆ ನಾವು ಸರ್ಕಾರಿ ಮಸೂದೆ ಅಥವಾ ಗವರ್ನಮೆಂಟ್ ಬಿಲ್ ಆರ್ ಸಾರ್ವಜನಿಕ ಮಸೂದೆ ಅಂತ ಕರೀತಾರೆ. Okay, the bill presented by government, okay, on behalf of the government, any minister, ಯಾವುದೇ ಮಂತ್ರಿ. ಓಕೆ, ಎಸ್, ಸರಿಯಾದ ಉತ್ತರ ಇದಕ್ಕೆ ಯಾವ್ದ್ರಿ ನೋಡ್ರಿ. ಸಾರ್ವಜನಿಕ ಮಸೂದೆ ಅಂತಂದ್ರೆ ಅದು ಸಚಿವರಿಂದ ಮಂಡಿಸಲ್ಪಟ್ಟ ಮಸೂದೆ. Okay, a bill presented by a minister is called as public bill. ಹಂಗಾರೆ ಖಾಸಗಿ ಮಸೂದೆ ಅಂತ ಇದಾವನ್ರಿ ಅಂದ್ರೆ, ಎಸ್, ಖಾಸಗಿ ಮಸೂದೆ ಅಂದ್ರೆ ಯಾವುದೇ ಮಿನಿಸ್ಟರ್ ಅಲ್ಲ, ಯಾವುದೇ MP, ruling ಪಾರ್ಟಿಯವ್ರು ಇರ್ಬೋದು, ಅಪೋಸಿಷನ್ ಪಾರ್ಟಿಯವ್ರು ಇರ್ಬೋದು, ಇಂಡಿಪೆಂಡೆಂಟ್ ಪಾರ್ಟಿಯವ್ರು ಇರ್ಬೋದು, ಅವರು ಯಾವ್ದಾದ್ರು ಒಂದು ಕಾನೂನು ತರ್ತಾರೆ. ನೋಡ್ರಿ, ಕಾನೂನು ಮಾಡುವ ಅಧಿಕಾರ ಸಂಸತ್ತಿಗಿದೆ, ವಿಧಾನಸಭೆಗಳಿಗಿದೆ ಅಥವಾ ವಿಧಾನಮಂಡಲಕ್ಕಿದೆ, ಹೌದಾ? ಸೊ ಹಾಗಾದ್ರೆ ಕಾನೂನು ಮಾಡ್ಬೇಕಾದ್ರೆ ಒಂದು ಪ್ರಸ್ತಾವನೆ ಬರ್ಬೇಕಲ್ಲ. ಓಕೆ, ಸೊ ಈಗ ನೋಡ್ರಿ, ಅಧಿವೇಶನ ನಡೀತಾ ಇದೆ, ರೈಟ್? ಚಳಿಗಾಲದ ಅಧಿವೇಶನ. ಚಳಿಗಾಲದ ಅಧಿವೇಶನದಲ್ಲಿ ಹಲವಾರು ಮಸೂದೆಗಳನ್ನ ಮಂಡಿಸ್ತಾರೆ. ಓಕೆ, ಅವುಗಳ ಚರ್ಚೆ ಆಗ್ತದೆ, ಅವುಗಳಿಗೆ ಒಪ್ಪಿಗೆ ಕೊಡ್ತಾರೆ. ಓಕೆ, ಸೊ ಈ ಪ್ರಕ್ರಿಯೆ ನಡೀತಾ ಇರ್ತದೆ. ಸೊ ಚಳಿಗಾಲದ ಅಧಿವೇಶನದಲ್ಲಿ ಈ ತರ ಮಸೂದೆಗಳನ್ನು ಮಂಡಿಸಿರ್ತಾರೆ. ಸೊ ಈಗ ನಿಮ್ಗೆ ಗೊತ್ತಾಗ್ಬೇಕು ಸರ್, ಅಂದ್ರೆ ಯಾವ್ಯಾವ ಮಸೂದೆಗಳನ್ನ ತಗೊಂಡಿದ್ದಾರೆ, ಚರ್ಚೆಗೆ ತಗೊಂಡಿದ್ದಾರೆ, ಯಾವುದು ಹಳೆ ಮಸೂದೆ ಇತ್ತು, ಓಕೆ, ಯಾವುದು ಮಸೂದೆ, ಅದರ ಲೈಫ್ ಹೆಂಗಿರುತ್ತೆ ಮಸೂದೆದು, ಅದು ಕೂಡ ಗೊತ್ತಿರ್ಬೇಕು ನಿಮ್ಗೆ. ಓಕೆ, ರೈಟ್. ಸೊ ಇಲ್ಲಿ ಖಾಸಗಿ ಮಸೂದೆ ಅಂದ್ರೆ ಯಾವುದೇ ಒಬ್ಬ MP ಮಂಡಿಸುವಂಥದ್ದು, ನಾವು ನೀವು ಹೋಗಿ ಮಂಡಿಸಕ್ ಬರಂಗಿಲ್ಲ. Okay, we cannot speak in the house. ನಾವು ಸಾಮಾನ್ಯ ಜನ ಹೋಗಿ ಸದನದಲ್ಲಿ ಮಾತಾಡೋಕೆ ಅವಕಾಶವಿಲ್ಲ, unless you are been invited to do so. Usually ಕರೆಯಲ್ಲ ಅಲ್ಲಿ, ಓಕೆ, ಸದನಕ್ಕೆ, ರೈಟ್? ಸೊ ಯಾವಾಗ ಯಾವುದೇ ಒಬ್ಬ ಮಂತ್ರಿ ಮಂಡಿಸ್ತಾನೆ ಒಂದು ಬಿಲ್ ಅನ್ನ, ಮಸೂದೆಯನ್ನ, ಅದು ಸರ್ಕಾರಿ ಮಸೂದೆ ಆಗುತ್ತೆ. ಒಬ್ಬ MP ಮಂಡಿಸಿದ್ರೆ ಅದು ಖಾಸಗಿ ಮಸೂದೆ ಆಗುತ್ತೆ. ಓಕೆ, ರೈಟ್. ಇಲ್ಲಿ A is the answer, A is the answer. Next ನೋಡ್ರಿ, ಆಮೇಲೆ ಮಸೂದೆ ನಿಮ್ಗೆಲ್ಲ ಗೊತ್ತು, ಲೋಕಸಭೆಯಲ್ಲಿ ಕೆಲವು ಮಸೂದೆಗಳನ್ನ ಲೋಕಸಭೆಯಲ್ಲೇ ಮಂಡಿಸಬೇಕು. ಉದಾಹರಣೆಗೆ ಹಣಕಾಸು ಮಸೂದೆ, ಓಕೆ, ಸೊ ಫೈನಾನ್ಸಿಯಲ್ ಬಿಲ್ ಅಂತ ಏನ್ ಕರಿತೀವಿ ಅಥವಾ ಮನಿ ಬಿಲ್ ಅಂತ ಏನ್ ಕರಿತೀವಿ, ಅದನ್ನ ಲೋಕಸಭೆಯಲ್ಲೇ ಮಂಡಿಸಬೇಕು. ಓಕೆ, ಸೊ ಲೋಕಸಭೆ ಒಪ್ಪಿಗೆ ಕೊಟ್ಟರೆ ಸಾಕು, ರಾಜ್ಯಸಭೆಗೆ ಸುಮ್ಮನೆ ಕಳಿಸ್ಕೊಡ್ತಾರೆ. ಸೊ ಅಲ್ಲೇನು ಒಪ್ಪಿಗೆ ಬೇಕಾಗಿಲ್ಲ. ಉಳಿದ ಮಸೂದೆಗಳೇನಿದಾವೆ, ಸಾಮಾನ್ಯ ಮಸೂದೆ ಆಗಿರ್ಬೋದು, ಸಂವಿಧಾನಿಕ ತಿದ್ದುಪಡಿ ಮಸೂದೆ ಆಗಿರ್ಬೋದು, ಇವೆಲ್ಲ ಏನಿದಾವೆ ಯಾವ್ದಾದ್ರೂ ಸದನದಲ್ಲಿ ಮಂಡನೆ ಆಗ್ಬೋದು. ಬಟ್ ಯಾವುದೇ ಸದನದಲ್ಲಿ ಮಂಡಿಸಿದ್ರು ಅದು ಅಲ್ಲಿ ರಿಕ್ವೈರ್ಡ್ ಮೆಜಾರಿಟಿಯನ್ನು ಪಡ್ಕೋಬೇಕು. ಓಕೆ, ಆ ಮಸೂದೆ ಅಲ್ಲಿನ ಸದಸ್ಯರ ಒಪ್ಪಿಗೆ ಪಡ್ಕೋಬೇಕು. ಆನಂತರ ಒಪ್ಪಿಗೆ ಆದ್ಮೇಲೆ ಇನ್ನೊಂದು ಸದನಕ್ಕೆ ಬರುತ್ತೆ, ಅಲ್ಲಿನೂ ಕೂಡ ಅದೇ ತರ ಒಪ್ಪಿಗೆ ಪಡ್ಕೋಬೇಕು. ಆನಂತರ ರಾಷ್ಟ್ರಪತಿಗಳಿಗೆ ಹೋಗುತ್ತೆ, ಅವ್ರು ಅಂಕಿತ ಹಾಕಿದ್ರೆ ಅದು ಗೆಜೆಟಿಯರ್ ಪಬ್ಲಿಷ್ ಆಗಿ ಕಾನೂನು ಆಗ್ತದೆ. Okay, right. So ಹಲವಾರು ಮಸೂದೆಗಳಿಗೆ ಪ್ರಸ್ತಾವನೆಯಲ್ಲಿದ್ದಾವೆ, ನೋಡೋಣ ಅಂತ. ಓಕೆ, ಎಸ್. ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರು ಈ ಕೆಳಗಿನವರಿಗೆ ಸಂಬಂಧಿಸಿ ಸ್ವಹಸ್ತಾಕ್ಷರದಲ್ಲಿ ತಮ್ಮ ರಾಜೀನಾಮೆಯನ್ನು ಸಲ್ಲಿಸಬಹುದು. A judge of a high court may resign by writing under his hand address to. ನೋಡ್ರಿ, ಹೈಕೋರ್ಟಿನ ನ್ಯಾಯಾಧೀಶರು ಯಾರಿಗೆ ರಾಜೀನಾಮೆ ಕೊಡ್ತಾರೆ ಅಂತ ಇದೆ, ಅವ್ರು ಯಾರ ಹೆಸರಿಗೆ ಅಂತಿದೆ. Okay, so chief justice of that high court, chief justice of India, governor of the state, president of India ಅಂತಿದೆ. ಸೊ ಆಬ್ವಿಯಸ್ಲಿ ರಾಷ್ಟ್ರಪತಿ ಯಾರಿಂದ ನೇಮಕ ಆಗಿರ್ತಾರೋ ಅವರಿಗೆ ನಾವು ರಾಜೀನಾಮೆ ಕೊಡಬೇಕಾಗ್ತದೆ. ಇಲ್ಲಿ ಅವರು ರಾಷ್ಟ್ರಪತಿಗಳಿಂದ ನೇಮಕ ಆಗಿರ್ತಾರೆ, ರಾಷ್ಟ್ರಪತಿಗಳಿಗೆ ಅವರು ರಾಜೀನಾಮೆ ಕೊಡ್ಬೇಕು. ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರು ಏನಿದ್ದಾರೆ ಅವರು ರಾಷ್ಟ್ರಪತಿಗಳಿಂದ ನೇಮಕ ಆಗಿರ್ತಾರೆ. ಕೊಲಾಜಿಯಂ ಸಜೆಸ್ಟ್ ಮಾಡಿರುತ್ತೆ. ಓಕೆ, ಸೊ ಅವ್ರನ್ನ ಶಿಫಾರಸು ಮಾಡಿರ್ತದೆ ಕೊಲಾಜಿಯಮ್, ಅದರ ಶಿಫಾರಸಿನ ಮೇರೆಗೆ ರಾಷ್ಟ್ರಪತಿಗಳು ಅವ್ರು ನೇಮಕ ಮಾಡಿರ್ತಾರೆ. ಸೊ ರಾಜೀನಾಮೆ ಕೊಡೋದಾದ್ರೆ ಅವ್ರಿಗೆ ಕೊಡಬೇಕು. So option 4 is the answer. Yes, ಕೆಳಗಿನ ಸಂವಿಧಾನದ ಕಲಂಗಳಲ್ಲಿ ಯಾವ ಒಂದು ಕಲಮು ಭಾರತದಲ್ಲಿ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ಘೋಷಿಸಲು ಅವಕಾಶ ನೀಡಿದೆ ಅಂತಿದೆ. Which one of the following article of the constitution made provision for declaration of national emergency in India? Article 352, 356, 358, 360 ಅಂತಿದೆ. ಓಕೆ, ರೈಟ್. ಸೊ ಇಲ್ಲಿ ಸರಿಯಾದ ಉತ್ತರ ನಿಮಗೆಲ್ಲ ಗೊತ್ತಿದೆ, ನ್ಯಾಷನಲ್ ಎಮರ್ಜೆನ್ಸಿಗೆ 352. Okay, right. So ಇಲ್ಲಿ ಮೂರು ತರದ ಎಮರ್ಜೆನ್ಸಿಗಳು ಬರ್ತವೆ, ಹೌದಾ? ಮೂರು ವಿಧದ ತುರ್ತು ಪರಿಸ್ಥಿತಿಗಳು.
ಒಂದು ರಾಷ್ಟ್ರೀಯ ತುರ್ತು ಪರಿಸ್ಥಿತಿ, ಇನ್ನೊಂದು ಹಣಕಾಸು ತುರ್ತು ಪರಿಸ್ಥಿತಿ, ಇನ್ನೊಂದು ರಾಜ್ಯ ತುರ್ತು ಪರಿಸ್ಥಿತಿ. ಓಕೆ, ಸೊ ಇಲ್ಲಿ ಈ ತುರ್ತು ಪರಿಸ್ಥಿತಿ ಏನಪ್ಪಾ ಅಂದ್ರೆ ಕೇಂದ್ರ ಸರ್ಕಾರಕ್ಕೆ ಹೆಚ್ಚಿನ ಅಧಿಕಾರ ಬರುತ್ತೆ. Central government will get a more power. Okay, central government will get a more power to, right. So that is called as emergency. Okay, so ಯಾವುದೇ ಸಂವಿಧಾನಿಕ ನಮ್ಮ ಸಂಸದೀಯ ವ್ಯವಸ್ಥೆ ಏನಿದೆ ಅಥವಾ ಈ ಒಂದು ದ್ವಿ ಸರ್ಕಾರ, ಓಕೆ, ಸೊ ಡ್ಯುಯಲ್ ಗವರ್ಮೆಂಟ್ ಅಂತ ಏನು ಕರಿತೀವಿ, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಗಳ ನಡುವೆ ಅಧಿಕಾರ ಹಂಚಿಕೆಯಾಗಿದೆ. ಆಯಾ ಅಧಿಕಾರಗಳನ್ನ ಅವರು ಚಲಾಯಿಸ್ತಾ ಇರ್ತಾರೆ. ಈ ಒಂದು ವ್ಯವಸ್ಥೆ ತಾತ್ಕಾಲಿಕವಾಗಿ ಮೊಟಕುಗೊಳ್ಳುತ್ತೆ. ಓಕೆ, ಸೊ ಕೇಂದ್ರ ಸರ್ಕಾರಕ್ಕೆ ಎಲ್ಲ ಹೆಚ್ಚಿನ ಅಧಿಕಾರ ಬರುತ್ತೆ. So they can give advice or direction to the state government on any subject. ಅದನ್ನೇ ನಾವೇನಂತೀವಿ, ತುರ್ತು ಪರಿಸ್ಥಿತಿ ಅಂತ ಕರಿತೀವಿ. ತುರ್ತು ಪರಿಸ್ಥಿತಿ ಅಂದ್ರೆ ನೆನ್ಪಿಟ್ಕೊಡ್ರಿ, ಬಹಳ ಜನರಿಗೆ ಗೊತ್ತಿಲ್ಲ ಈ ಕಾನ್ಸೆಪ್ಟ್. ಏನಿದು ತುರ್ತು ಪರಿಸ್ಥಿತಿ? ತುರ್ತು ನೀವು ಯಾರು ಕೇಳ್ಕೊಳ್ಳೋದು ಇಲ್ಲ, ಮೆಜಾರಿಟಿ ನಂಗೆ ಗೊತ್ತಿದೆ. ಓಕೆ, ಸೊ ತುರ್ತು ಪರಿಸ್ಥಿತಿ ಅಂತಂದ್ರೆ ಕೇಂದ್ರ ಸರ್ಕಾರಕ್ಕೆ ಹೆಚ್ಚಿನ ಅಧಿಕಾರ ಬರುವಂತದ್ದು. ಯಾಕೆ ಇದು ಅಂದ್ರೆ ದೇಶದ ರಕ್ಷಣೆ, ಸಾರ್ವಭೌಮತೆ, ದೇಶದ ಸಾರ್ವಭೌಮತೆ, ದೇಶದ ಏಕತೆ, ಸಮಗ್ರತೆಯನ್ನ ರಕ್ಷಿಸಬೇಕು. ಆ ಉದ್ದೇಶಕ್ಕೆ ಅದಕ್ಕೆ ಹೆಚ್ಚಿನ ಅಧಿಕಾರ ಬೇಕು. ಹಾಗಾಗಿ ಸೊ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಘೋಷಣೆ ಮಾಡೋದ್ರ ಮೂಲಕ ಅದನ್ನ ಪಡ್ಕೊಳ್ತದೆ ಅದು. Okay, right. ಆ ಸಮಯದಲ್ಲಿ ಕೇಂದ್ರ ಸರ್ಕಾರ ರಾಜ್ಯಗಳಿಗೆ ಯಾವುದೇ ವಿಷಯದಲ್ಲಿ ಅವರ ಪಟ್ಟಿ ಅಂದ್ರೆ ರಾಜ್ಯ ಪಟ್ಟಿಯಲ್ಲಿರುವ ವಿಷಯಗಳ ಮೇಲೂ ಕೂಡ ನಿರ್ದೇಶನ ನೀಡಬಹುದು. ಓಕೆ, ಸೊ ಆ ರೀತಿ ಇರ್ತದೆ. 352 is a article, right, talks about national emergency. So ಆಮೇಲೆ ಈ ನ್ಯಾಷನಲ್ ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದ ಮೇಲೆ ನೆನ್ಪಿಟ್ಕೊಡ್ರಿ, ಅದಕ್ಕೆ ಎರಡೂ ಸದನಗಳಲ್ಲಿ ವಿಶೇಷ ಬಹುಮತದ ಮೂಲಕ ಒಂದು ತಿಂಗಳ ಒಳಗಾಗಿ ಒಪ್ಪಿಗೆ ಕೊಡಬೇಕು. ಓಕೆ, ಸೊ ಪ್ರಧಾನಿಯ ಸಲಹೆ ಮೇರೆಗೆ ರಾಷ್ಟ್ರಪತಿಗಳು ಘೋಷಣೆ ಮಾಡ್ತಾರೆ, ರೈಟ್. ಲಿಖಿತ ರೂಪದ ಸಲಹೆ ಇರಬೇಕು ಪ್ರಧಾನಿದು, ಅಂದ್ರೆ ಕ್ಯಾಬಿನೆಟ್ದು ಪ್ರಧಾನಿದು, ಹೌದಾ? ಸೊ ಆ ಸಲಹೆ ಮೇರೆಗೆ ರಾಷ್ಟ್ರಪತಿಗಳು ಘೋಷಣೆ ಮಾಡ್ತಾರೆ, ಅವರಷ್ಟಕ್ಕೆ ಅವರೇ ಘೋಷಣೆ ಮಾಡೋಕ್ಕಾಗಲ್ಲ, ಹೌದಾ? ಘೋಷಣೆ ಮಾಡಿದ ಮೇಲೆ ಒಂದು ತಿಂಗಳ ಒಳಗಾಗಿ ಅಂದ್ರೆ 30 ದಿನಗಳ ಒಳಗಾಗಿ ಎರಡೂ ಸದನಗಳು ವಿಶೇಷ ಬಹುಮತದ ಮೂಲಕ ಅದಕ್ಕೆ ಒಪ್ಪಿಗೆ ಕೊಡಬೇಕು. ಒಪ್ಪಿಗೆ ಕೊಟ್ಟರೆ ಅದು 6 ತಿಂಗಳವರೆಗೂ ಮುಂದುವರಿತದೆ ಎಮರ್ಜೆನ್ಸಿ, ಇಲ್ಲ ಅಂದ್ರೆ ಎಂಡ್ ಆಗುತ್ತೆ. Okay, so that is a process, right. So 30 ದಿನಕ್ಕೆ ಎಂಡ್ ಆಗ್ಬಿಡ್ತದೆ, 30 ದಿನದೊಳಗಡೆ ಒಪ್ಪಿಗೆ ಸಿಕ್ಕಿಲ್ಲ ಅಂದ್ರೆ. ಆಮೇಲೆ ಈ ಒಂದು ತುರ್ತು ಪರಿಸ್ಥಿತಿಯನ್ನ ಸುಪ್ರೀಂ ಕೋರ್ಟ್ ಅಲ್ಲಿ ಪ್ರಶ್ನೆ ಮಾಡ್ಬೋದು, whether it is required or not. ಈಗ ಅಗತ್ಯ ಇತ್ತಾ ಇಲ್ವಾ ಅನ್ನೋದನ್ನ ಪ್ರಶ್ನೆ ಮಾಡ್ಬೋದು. ಅಂದ್ರೆ it is subject to judicial review ಅಂತ, ಜುಡಿಷಿಯಲ್ ರಿವ್ಯೂಗೆ ಇದು ಒಳಪಡಬಹುದು, ಹೌದಾ? ಸೊ ಮತ್ತೆ ಆ ಟೈಮಲ್ಲಿ ಇನ್ನೂ ಹಲವಾರು ಚಟುವಟಿಕೆಗಳು ಅಥವಾ ಒಂದು ಪ್ರಕ್ರಿಯೆಗಳು ನಡೀತವೆ, ರೈಟ್. ಆರ್ಟಿಕಲ್ 352 ನ್ಯಾಷನಲ್ ಎಮರ್ಜೆನ್ಸಿ ನೆನ್ಪಿಟ್ಕೊಡ್ರಿ. ಓಕೆ, 356 ಇದಕ್ಕೆ ಸಂಬಂಧಪಡುತ್ತೆ, ಯಾವುದು? ರಾಜ್ಯ ತುರ್ತು ಪರಿಸ್ಥಿತಿಗೆ. ಓಕೆ, 365 ಕೂಡ ರಾಜ್ಯ ತುರ್ತು ಪರಿಸ್ಥಿತಿಗೆ ಸಂಬಂಧಪಡುತ್ತೆ. ರಾಜ್ಯದಲ್ಲಿ ಸಂವಿಧಾನಿಕ ವ್ಯವಸ್ಥೆ ಇಲ್ಲ, ಯಾವುದೇ ಪಕ್ಷಕ್ಕೆ ಬಹುಮತ ಬಂದಿಲ್ಲ ಅಂತ ಸಂದರ್ಭದಲ್ಲಿ ಅಥವಾ ಸರ್ಕಾರವನ್ನು ವಜಾಗೊಳಿಸಿ ಅವಾಗ ಇವನ್ ಬಳಸ್ತಾರೆ. ಓಕೆ, ಸೊ 360 ಏನಿದೆ ಇದು ಹಣಕಾಸು ತುರ್ತು ಪರಿಸ್ಥಿತಿ. ಇಲ್ಲಿವರೆಗೂ ಘೋಷಣೆ ಆಗಿಲ್ಲ ಹಣಕಾಸು ತುರ್ತು ಪರಿಸ್ಥಿತಿ. Okay, right. ಲೋಕಸಭೆ ಅವಿಶ್ವಾಸ ನಿರ್ಣಯ ಮಂಡನೆ ಕುರಿತು ಈ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ ಅಂತಿದೆ. ಸಂವಿಧಾನದಲ್ಲಿ ಅವಿಶ್ವಾಸ ನಿರ್ಣಯದ ಪ್ರಸ್ತಾಪವಿಲ್ಲ. ಅವಿಶ್ವಾಸ ನಿರ್ಣಯ ಮಂಡನೆಗೂ ಮತ್ತು ಮತ್ತೊಂದು ಬಾರಿ ಮಂಡನೆಗೂ 6 ತಿಂಗಳ ಅಂತರವಿರಬೇಕು. ಸದನದ ಪ್ರಸ್ತಾಪವಾಗಬೇಕಾದ್ರೆ ಕನಿಷ್ಠ 100 ಸದಸ್ಯರು ಅದನ್ನು ಬೆಂಬಲಿಸಬೇಕು. ಅವಿಶ್ವಾಸ ನಿರ್ಣಯವನ್ನು ಲೋಕಸಭೆಯಲ್ಲಿ ಮಾತ್ರ ಮಂಡಿಸಬೇಕು. ಓಕೆ, ಸೊ ಯಾವುದು ಸರಿಯಾಗಿದೆ ಅಂತ ಪ್ರಶ್ನೆ, ಯಾವುದು ಸರಿಯಾಗಿದೆ ಅಂತ ಪ್ರಶ್ನೆ ನೋಡಿ.
ತಗೊಳ್ತೇನೆ ರೀ, ತಗೊಳ್ತೇನೆ ಪ್ರಭು, ತಗೊಳ್ತೇನೆ, ಡೈಲಿ ತಗೊಳ್ತೇನೆ ರೀ. Okay, daily. So ಇವತ್ತು ಸ್ವಲ್ಪ ಟ್ರಾವೆಲ್ ಮಾಡ್ತಾ ಇದ್ದೆ, ಹಾಗಾಗಿ ಬೇಗ ಬೆಳಗ್ಗೆ ಬೇಗ ತಗೊಂಡು ಅಂತೇಳಿ ಈವ್ನಿಂಗ್ ಬಂದ್ರೆ ಮತ್ತೆ ತಗೊಳ್ತೇನೆ ಒಂದು ಕ್ಲಾಸ್. ಓಕೆ, ರೈಟ್. ನೋಡಿ, ಲೋಕಸಭೆ ಅವಿಶ್ವಾಸ ನಿರ್ಣಯ ಮಂಡನೆ ಕುರಿತು ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ ಅಂತಿದೆ. ಸೊ ಅವಿಶ್ವಾಸ ನಿರ್ಣಯ ಅಂದ್ರೆ ಸರ್ಕಾರವನ್ನ ಕೆಡುವುದಕ್ಕೆ, ಸರ್ಕಾರದ ಮೇಲೆ ನಮಗೆ ನಂಬಿಕೆ ಇಲ್ಲ, ರೈಟ್, ಸರ್ಕಾರಕ್ಕೆ ನಮ್ಮ ಬೆಂಬಲ ಇಲ್ಲ ಅಂತ ಅದನ್ನ ಹೇಳೋದಕ್ಕೆ ಇದು. ಓಕೆ, ಸಂವಿಧಾನದಲ್ಲಿ ಅವಿಶ್ವಾಸ ನಿರ್ಣಯ ಪ್ರಸ್ತಾಪವಿಲ್ಲ, ಹೌದು. ಓಕೆ, ಸೊ ಆ ಥರ ಯಾವುದೇ ರೀತಿಯ ಪ್ರಸ್ತಾಪವಿಲ್ಲ, ಯಾಕಂದ್ರೆ ಸಂಸದೀಯ ವ್ಯವಸ್ಥೆಯನ್ನು ಅಳವಡಿಸ್ಕೊಂಡಿದ್ದೀವಿ, ಹಾಗಾಗಿ ಇದನ್ನ ನಾವು ಪಾಲಿಸ್ತಾ ಇದ್ದೀವಿ. ಬಟ್ ಸಂವಿಧಾನದಲ್ಲಿ ಎಲ್ಲೂ ಇಲ್ಲ. ಅವಿಶ್ವಾಸ ನಿರ್ಣಯ ಮಂಡನೆಗೂ ಮತ್ತೊಂದು ಬಾರಿ ಮಂಡನೆಗೂ 6 ತಿಂಗಳ ಅಂತರ ಇರಬೇಕಂದ್ರೆ ಒಂದ್ಸರಿ ಅವಿಶ್ವಾಸ ನಿರ್ಣಯ ಮಂಡನೆ ಮಾಡಿದ್ರಿ ಅಂದ್ರೆ so there should be a gap of 6 month. Okay, 6 ತಿಂಗಳ ನಡುವೆ ತಗೊಳಕ್ ಬರಂಗಿಲ್ಲ. ಓಕೆ, ಇದು ಪಂಚಾಯತಿಂದ ಹಿಡಿದು ಪಾರ್ಲಿಮೆಂಟ್ಗೂ ಅನ್ವಯಿಸ್ತದೆ. ಸದನದಲ್ಲಿ ಪ್ರಸ್ತಾಪವಾಗಬೇಕಾದ್ರೆ 50 ಸದಸ್ಯರು, 100 ಅಲ್ಲ, 50 ಸದಸ್ಯರು ಬೆಂಬಲಿಸಬೇಕು. ಇದೊಂದು ಚೇಂಜ್ ಮಾಡ್ಕೋಬೇಕು, 50 ಅಂತ ಹಾಕೋಬೇಕು. ಇದನ್ನ ABCD correct ಆಗ್ಬಿಡ್ತಾವೆ. ಅವಿಶ್ವಾಸ ನಿರ್ಣಯನ ಲೋಕಸಭೆಯಲ್ಲಿ ಮಾತ್ರ ಮಂಡಿಸಬೇಕು, ಹೌದು. ಓಕೆ, ನೋ ಕಾನ್ಫಿಡೆನ್ಸ್ ಮೋಷನ್ ಅಂತ ಏನ್ ಕರಿತೀವಿ ಅದನ್ನ ಲೋಕಸಭೆಯಲ್ಲಿ, ಯಾಕಂದ್ರೆ ಲೋಕಸಭೆಯಿಂದನೇ ಆಯ್ಕೆ ಆಗಿರ್ತದೆ ಸರ್ಕಾರ. ಹಾಗಾಗಿ ಲೋಕಸಭೆಯಲ್ಲಿ ಬಹುಮತ ಪಡೆದಿರ್ತಕ್ಕಂಥ ಪಕ್ಷ ಸರ್ಕಾರ ರಚನೆ ಮಾಡಿದ್ರಿಂದ ಅವ್ರನ್ನ ತೆಗೆದುಹಾಕೋದಕ್ಕೆ ಲೋಕಸಭೆಯಲ್ಲಿನೇ ಅವಿಶ್ವಾಸ ನಿರ್ಣಯ ಮಂಡನೆ ಆಗಬೇಕು. ಓಕೆ, ಸೊ ಹಿಂಗಾಗಿ ABCD correct ಆಗ್ತವೆ. ಇದು 50 ಅಂತ ಹಾಕೊಂಡ್ರು, ರೈಟ್. ಸೊ ಸರಿಯಾದ ಉತ್ತರ ABCD ಅಂತ ಹಾಕೊಂಡ್ರೆ ಇದನ್ನ 50 ಅಂತ ನೆನ್ಪಿಟ್ಕೊಳ್ಳಿ. ಓಕೆ, ಕ್ಲಿಯರ್ ಆಯ್ತು. ಲೋಕಸಭಾ ಅವಧಿಯನ್ನು ಸಾಮಾನ್ಯ ಅವಧಿ 5 ವರ್ಷಗಳಿಗೂ ಮೀರಿ ವಿಸ್ತರಿಸುವುದು ಯಾವಾಗ? The term of Lok Sabha can be extended beyond the term of 5 years by the President at his direction, by the President on recommendation of Election Commission, by the President during all the type of emergencies, by Parliament during national emergency ಅಂತಿದೆ. ಓಕೆ, ಸೊ ಭಾರತದ ರಾಷ್ಟ್ರಪತಿಗಳು ಅವರ ನಿರ್ದೇಶನದ ಮೇರೆಗೆ, ಚುನಾವಣಾ ಆಯೋಗದ ಶಿಫಾರಸಿನ ಮೇರೆಗೆ ರಾಷ್ಟ್ರಪತಿ, ಎಲ್ಲಾ ತುರ್ತು ಪರಿಸ್ಥಿತಿಯಲ್ಲಿ ರಾಷ್ಟ್ರಪತಿ, ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯಲ್ಲಿ ಸಂಸತ್ತು ಅಂತಿದೆ. ಸೊ ಇಲ್ಲಿ ಸರಿಯಾದ ಉತ್ತರ 4. ಓಕೆ, ಸೊ ಲೋಕಸಭೆಯ ಅವಧಿ 5 ವರ್ಷ. ಓಕೆ, ಸೊ ಕೊನೆಯ ವರ್ಷ ಇವರೇನಾದರೂ ತುರ್ತು ಪರಿಸ್ಥಿತಿ ಘೋಷಣೆ ಮಾಡಿದ್ದಾರೆ ಅಥವಾ ಅದನ್ನ ವಿಸ್ತರಿಸ್ಕೊಂಡು ಬಂದಿದ್ದಾರೆ ಅಂತಂದ್ರೆ, ರೈಟ್, ಚುನಾವಣೆ ನಡ್ಸಕ್ ಆಗಲ್ಲ ಈಗ ಈ ಪರಿಸ್ಥಿತಿಯಲ್ಲಿ ಅಂತಂದ್ರೆ, ಸೊ ಲೋಕಸಭೆಯ ಅವಧಿಯನ್ನ ಒಂದು ಬಾರಿ ನಿರ್ಣಯ ತೆಗೆದುಕೊಂಡು, ಓಕೆ, ಸೊ ಒಂದು ವರ್ಷದವರೆಗೂ ವಿಸ್ತರಣೆ ಮಾಡ್ಬೋದು. It can be extended 1 year at a time, any number of years. Okay, so Indira Gandhi ಅವರ ಅವಧಿಯಲ್ಲಿ ಮಾಡಿದ್ರಿಂದ ಸೊ ಒಂದು ಬಾರಿ ನಿರ್ಣಯ ತೆಗೆದುಕೊಂಡ್ರೆ ಅದು ಒಂದು ವರ್ಷದವರೆಗೂ ಜಾರಿಯಲ್ಲಿ ಇರ್ತದೆ. ಮಧ್ಯದಲ್ಲಿ ಏನಾದರೂ ತುರ್ತು ಪರಿಸ್ಥಿತಿ ಹಿಂಪಡೆದ್ರೆ ಆವಾಗ 6 ತಿಂಗಳವರೆಗಾಗಿ, ಹಿಂಪಡೆದ 6 ತಿಂಗಳ ಒಳಗಾಗಿ ನಾವು ಚುನಾವಣೆಗೆ ಹೋಗಬೇಕಾಗ್ತದೆ. ಓಕೆ, ಸೊ ಒಂದ್ ವೇಳೆ ಇಲ್ಲಿ ಒಂದ್ಸರಿ ನಿರ್ಣಯ ತೆಗೆದುಕೊಂಡ್ರೆ, ತುರ್ತು ಪರಿಸ್ಥಿತಿ ಇದ್ದಾಗ ಲೋಕಸಭೆ ಅವಧಿ, ಲೋಕಸಭೆ ಚುನಾವಣೆ ಬಂದಿತ್ತು ಅಂದ್ರೆ, ಓಕೆ, ಸೊ ನಡೆಸಬಹುದು, ನಡ್ಸಕ್ ಬೇಡ ಅಂತ ನಂಗಿಲ್ಲ, ಬಟ್ ನಡ್ಸಕ್ ಆಗಲ್ಲ ಅಂತ ಸರ್ಕಾರ ನಿರ್ಣಯ ತೆಗೆದುಕೊಳ್ತು ಅಂತ ಸನ್ನಿವೇಶ ಇಲ್ಲ ಅಂತಂದ್ರೆ ಆವಾಗ ಅವ್ರು ಏನ್ ಮಾಡ್ಬೋದು, ತುರ್ತು ಪರಿಸ್ಥಿತಿಯನ್ನ, ಸಾರಿ, ಲೋಕಸಭೆ ಅವಧಿನ ಒಂದು ವರ್ಷದ ಕಾಲ ವಿಸ್ತರಿಸ್ಕೊಂಡು ಹೋಗ್ಬೋದು. ಹಿಂಗೆ ಎಷ್ಟು ವರ್ಷ ಆದ್ರೂ ವಿಸ್ತರಿಸಬಹುದು. Okay, right, yes, answer is 4. ಭಾರತೀಯ ಸಂವಿಧಾನದ ಪ್ರಕಾರ ಈ ಕೆಳಕಂಡ ಯಾವ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿಯನ್ನ ಭಾರತದ ಪ್ರಜೆ ಎಂದು ಪರಿಗಣಿಸಲಾಗುವುದಿಲ್ಲ ಅಂತಿದೆ. ಓಕೆ, ಸಂವಿಧಾನ ಆರಂಭಗೊಂಡ ಕಾಲದಲ್ಲಿ ಭಾರತದ ಪ್ರದೇಶದೊಳಗಡೆ ಅಧಿವಾಸಿತವಾದಂತಹ ಮತ್ತು ಭಾರತ ಪ್ರದೇಶದೊಳಗಡೆ ಜನಿಸಿದಂತಹ ವ್ಯಕ್ತಿ. ಓಕೆ, ನೋಡ್ರಿ, ಸಂವಿಧಾನದ ಆರಂಭಗೊಂಡ ಕಾಲ, ರೈಟ್, ಯಾವಾಗ 1947 August 15. Okay, ಸಂವಿಧಾನ ಆರಂಭಗೊಂಡದ್ದು ಯಾರಿಗೆ ಬಂದಿದ್ದು? ರೈಟ್, 1950 ಜನವರಿ 26. ಓಕೆ, ಭಾರತ ಪ್ರದೇಶದೊಳಗಡೆ ಅಧಿವಾಸಿರುವಂತಹ ಮತ್ತು ಆ ವ್ಯಕ್ತಿ ತಂದೆ ತಾಯಿಗೆ ಯಾರಾದ್ರೊಬ್ಬರು ಭಾರತ ಪ್ರದೇಶದೊಳಗಡೆ ಜನಿಸಿರುವಂತಹ, ಓಕೆ, ಭಾರತ ಪ್ರದೇಶದೊಳಗಡೆ ಅಧಿವಾಸಿತವಾದಂತಹ 1947ರ ಆಗಸ್ಟ್ 15ರಿಂದ ಭಾರತ ಪ್ರದೇಶದೊಳಗಡೆ ಸಾಮಾನ್ಯವಾಗಿ ನಿವಾಸಿಯಾಗಿರುವಂತಹ, ಭಾರತ ಪ್ರದೇಶದೊಳಗಡೆ ಅಧಿವಾಸಿತವಾದಂತಹ ಮತ್ತು ಸಂವಿಧಾನವು ಆರಂಭಗೊಂಡಂತಹ ನಿಕಟ ಪೂರ್ವದಲ್ಲಿ ಕನಿಷ್ಠ 5 ವರ್ಷಗಳಿಗೆ ಕಡಿಮೆ ಇಲ್ಲದಂತೆ ಭಾರತ ಪ್ರದೇಶದೊಳಗಡೆ ಸಾಮಾನ್ಯ ವಾಸಿಯಾಗಿರುವಂತಹ ವ್ಯಕ್ತಿ ಇದೆ. ಓಕೆ, ರೈಟ್. ಸೊ ಸಂವಿಧಾನದ ಪ್ರಕಾರ ಯಾವ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಭಾರತದ ಪ್ರಜೆ ಅಂತ ಪರಿಗಣಿಸವಾಗುವುದಿಲ್ಲ ಅಂತಂದ್ರೆ, ಇಲ್ಲಿ ಸಂವಿಧಾನ ಏನ್ ಹೇಳಿದೆ, ಸಂವಿಧಾನ ಜಾರಿಗೆ ಬಂದಾಗಿಂದ ಅಂದ್ರೆ 1950 ಜನವರಿ 26, ಓಕೆ, ಅಷ್ಟರೊಳಗಡೆ ಯಾರು ಅಥವಾ ಆ ದಿನ ಯಾರು ಭಾರತೀಯ ಪ್ರಜೆ ಅಂತ ಸಂವಿಧಾನ ಹೇಳುತ್ತೆ. ಅದರ ನಂತರದ ದಿನಗಳಲ್ಲಿ ಸಂಸತ್ತಿಗೆ ಅಧಿಕಾರ ಕೊಟ್ಟಿದೆ, ನೀವು ಡಿಸೈಡ್ ಮಾಡಿ ಅಂತ. Okay, so parliament is having the authority to consider a person is citizen or not ಅಂತ. ಓಕೆ, ಸೊ ಹಂಗಾಗಿ ಇಲ್ಲಿ 3, answer is 3. Okay, answer is 3. Yes, ಯಾವ ಭಾಗದಲ್ಲಿ ತುರ್ತು ನಿಬಂಧನೆಯನ್ನು ವಿವರಿಸಲಾಗಿದೆ ಅಂತ, ಸಂವಿಧಾನದ ಯಾವ ಭಾಗದಲ್ಲಿ ತುರ್ತು ನಿಬಂಧನೆಯನ್ನು ವಿವರಿಸಲಾಗಿದೆ ಅಂತ. ಸೊ ಭಾಗ 10. ಓಕೆ, ಸೊ ಭಾಗ 15, ಭಾಗ 16, ಭಾಗ 18 ಅಂತಿದೆ. ಭಾಗ 18, 18ರಲ್ಲಿ ತುರ್ತು ಪರಿಸ್ಥಿತಿಯ ವಿಷಯಗಳನ್ನ ಆಗಿದೆ. ಓಕೆ, ಎಸ್, ರಾಜ್ಯ ಲೋಕಸಭೆ ಅಂದ್ರೆ ನಿಮಗೆಲ್ಲ ಗೊತ್ತು 25 ಭಾಗಗಳಿದಾವೆ, ರೈಟ್. ಸೊ 12 ಅನುಸೂಚಿಗಳಿದಾವೆ, 370 ಈಗ ಸುಮಾರು 470ರಷ್ಟು ಆರ್ಟಿಕಲ್ಗಳಾಗಿದ್ದಾವೆ. ಓಕೆ, ಎಸ್, ಸೊ ರಾಜ್ಯ ಲೋಕಸೇವಾ ಆಯೋಗದ ಸದಸ್ಯರನ್ನ ಅಪವರ್ತನೆ ಆಧಾರದ ಮೇಲೆ ತೆಗೆದುಹಾಕುವುದು ಇವರ ವಿಚಾರಣೆಯ ನಂತರ ಅಂತಿದೆ. ಓಕೆ, ರೈಟ್. ಇಲ್ಲಿ ಸೊ KPSC members ಅನ್ನ ತೆಗೆದುಹಾಕುವಂಥದ್ದು ರಾಷ್ಟ್ರಪತಿಗಳಿಗೆ ಅಧಿಕಾರ ಇದೆ, ಸುಪ್ರೀಂ ಕೋರ್ಟ್ನ ವಿಚಾರಣೆ ಮೇರೆಗೆ, ಸುಪ್ರೀಂ ಕೋರ್ಟ್ನ ಭಾರತದ ಸರ್ವೋಚ್ಚ ನ್ಯಾಯಾಲಯದ ವಿಚಾರಣೆಯ ನಂತರ, ರೈಟ್. ಅಂದ್ರೆ ಅದಕ್ಕೆ ಎನ್ಕ್ವೈರಿ ಕಮಿಟಿಯನ್ನು ಮಾಡ್ತಾರೆ. ಅದು ಎಸ್ ಅಂದ್ರೆ ಸಂವಿಧಾನಾತ್ಮಕ ಸಂಸ್ಥೆ ಅಲ್ವಾ, ಅದರ ಸದಸ್ಯರನ್ನ ತೆಗೆದುಹಾಕೋದಕ್ಕೆ ಈ ತರ ಎನ್ಕ್ವೈರಿ ಆಗ್ತದೆ. ಎನ್ಕ್ವೈರಿಯಲ್ಲಿ ಎಸ್ ಇವರು ತಪ್ಪು, ಇದು ಮಾಡಿಲ್ಲ, ಸರಿ ಮಾಡಿದ್ದಾರೆ ಅಂತ ಗೊತ್ತಾದ್ರೆ ವಜಾಗೊಳಿಸ್ಬೋದು. ಓಕೆ, ರೈಟ್. ಏನು ಆ ಥರ ಮಹಾಭಿಯೋಗ ಥರ ಏನಿರೋದಿಲ್ಲ. ಸೊ ರಾಷ್ಟ್ರಪತಿಗಳಿಗೆ ಅಧಿಕಾರ ಇರ್ತದೆ ಅವರು ತೆಗೆದುಹಾಕೋದಕ್ಕೆ. ಎಸ್, ಹೇಳಿಕೆಗಳನ್ನು ಗಮನಿಸಿ. ಭಾರತದಲ್ಲಿ ರಾಜ್ಯಸಭೆಯ ಸದಸ್ಯರ ಅಧಿಕಾರಾವಧಿ 6 ವರ್ಷ. ರಾಜ್ಯಸಭೆಯ ಸದಸ್ಯರು ಜನರಿಂದ ನೇರವಾಗಿ ಚುನಾಯಿತರಾಗ್ತಾರೆ. ರಾಜ್ಯಸಭೆಗೆ 12 ಸದಸ್ಯರನ್ನ ರಾಷ್ಟ್ರಪತಿಗಳು ನಾಮಕರಣ ಮಾಡ್ತಾರೆ. ಮೇಲಿನ ಹೇಳಿಕೆಗಳಲ್ಲಿ ಯಾವುದು ಸರಿ ಅಂತಿದೆ ನೋಡಿ, ಯಾವ್ದು ಸರಿಯಾಗಿದೆ ನೋಡಿ. ಭಾರತದಲ್ಲಿ ರಾಜ್ಯಸಭೆಯ ಸದಸ್ಯರ ಅಧಿಕಾರಾವಧಿ 6 ವರ್ಷ, ಕರೆಕ್ಟ್ ಆಗಿದೆ. ಸೊ ಸದನ ಶಾಶ್ವತ ಸದನ, ಸದಸ್ಯರ ಅಧಿಕಾರಾವಧಿ 6 ವರ್ಷ. ಸೊ ಜನರಿಂದ ಆಯ್ಕೆ ಆಗ್ತಾರೆ ಅಂದ್ರೆ ಇಲ್ಲ, MLAಗಳ ಕಡೆಯಿಂದ ಆಯ್ಕೆ ಆಗ್ತಾರೆ. ಎಂಪಿಗಳು, ರಾಜ್ಯಸಭೆ ಎಂಪಿಗಳು MLAಗಳ ಕಡೆಯಿಂದ ಆಯ್ಕೆ ಆಗ್ತಾರೆ. 12 ಜನ ಸದಸ್ಯರನ್ನ ರಾಜ್ಯಸಭೆಗೆ ನಾಮನಿರ್ದೇಶನ ಮಾಡ್ತಾರೆ, ಕರೆಕ್ಟ್ ಆಗಿದೆ. 1 3, 1 and 3 is the answer. 1 and 3 is the yes. ಇವಾಗಿದ್ದು ಇವತ್ತಿನ ನಿಮ್ಮ ಈ ಒಂದು ಪ್ರಶ್ನೋತ್ತರಗಳು. ಇವತ್ತು ಸ್ವಲ್ಪ ಬೇಗ ಕ್ಲೋಸ್ ಮಾಡ್ತಾ ಇದ್ದೀನಿ ಕ್ಲಾಸನ್ನು ಕೂಡ. ಒಂದು 10 ಕ್ವಶನ್ಸ್ ಅನ್ನು ಡಿಸ್ಕಷನ್ ಮಾಡ್ದಂಗಾಯ್ತು. ಮತ್ತೆ ನೆಕ್ಸ್ಟ್ ಕ್ಲಾಸಲ್ಲಿ ಡಿಸ್ಕಷನ್ ಕಂಟಿನ್ಯೂ ಮಾಡುವ. ಓಕೆ, ಪಾಲಿಟಿಯ ಸಂಪೂರ್ಣವಾದಂಥ ಚಿತ್ರಣ ನಿಮಗೆ ಸಿಗಬೇಕು, ಎಕನಾಮಿಕ್ಸ್ನ ಸಂಪೂರ್ಣ ಚಿತ್ರಣ ಸಿಗಬೇಕು ಅಂದ್ರೆ ನಮ್ಮ ಕೋರ್ಸ್ ಅನ್ನು ತೆಗೆದುಕೊಳ್ಬಹುದು. NICE ACADEMY HAVERI app ಅಲ್ಲಿ ನಿಮಗೆ ಕೋರ್ಸ್ಗಳು ಸಿಗ್ತವೆ. So you can watch the classes, join the courses. Okay, so complete ಆಗಿ ಒಂದು ಮ್ಯಾರಥಾನ್ ಕ್ಲಾಸ್ ಅನ್ನು ಮಾಡ್ತೀನಿ. ಅಲ್ಲಿ ಈ ಪಾಲಿಟಿದು ಸಂಪೂರ್ಣ ಒಂದು ಮ್ಯಾರಥಾನ್ ಅಲ್ಲಿ ಒಂದು 4ರಿಂದ 5 ಗಂಟೆಯಲ್ಲಿ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತೀನಿ ನಿಮಗೆ. ಓಕೆ, ಇಡೀ ಸಂವಿಧಾನದ ಒಂದು ಚಿತ್ರಣ ನಿಮ್ಮ ಕಣ್ಮುಂದೆ ಬರುತ್ತೆ. Okay, yes, so thank you very much, thank you. ಮತ್ತೆ ನೆಕ್ಸ್ಟ್ ಕ್ಲಾಸಲ್ಲಿ ಈವ್ನಿಂಗ್ ಸಾಧ್ಯ ಆದರೆ 8 ಗಂಟೆಗೆ ಒಂದು ಕ್ಲಾಸನ್ನು ತಗೊಳ್ತೀನಿ. Okay, so till then take care, have a nice day, bye bye.